ಎಲ್ಲ ಗೈಸ್, ಎಲ್ಲ ಇದ್ರ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದ್ದೀನಿ. ನಾನು ನಿಮ್ಮ vijay kumar ಗೈಸ್. ಇದರಲ್ಲಿ ಗಾನವಿ ವಿಜಯ್ ಬರಲ್ಲ ಇನ್ಮೇಲೆ, ಓನ್ಲಿ vijay kumar ಬರ್ತಾರೆ. ಓವರ್ ಗಾಂಚಲಿ ಗೈಸ್ ಇವ್ರಿಗೆ. ನಿನ್ನ ಚಾನಲ್ ಏನಾರ ಮಾಡ್ಕೊಂಡು. ಸೊ ವಿಡಿಯೋದಲ್ಲಿ ಬಂದ್ರಂತೆ ವಾಯ್ಸ್ ಕೊಡಲ್ವಂತೆ, ವಾಯ್ಸ್ ಕೊಡಲ್ವಂತೆ.
ಫೋನ್ ಏನಾರ ಆಗ್ಬೇಕಾಯ್ತು, ವಾಟ್ಸಾಪ್ ಇಲ್ಲಲ್ಲೇ ವಿಡಿಯೋನು ಮಾಡಕ್ಕಾಯ್ತಿಲ್ಲ ಅಣ್ಣ.
ಈ ಕಡೆ ದೋಸೆ ಮಾಡ್ತಾ ಇದ್ದೀನಿ ಗೈಸ್, ದೋಸೆ. ವಿಡಿಯೋದಲ್ಲಿ ಏನಾರು ಬಂತ ಗೈಸ್ ಬೆಂಕಿ? ದೋಸೆ ಮಾಡೋಕ್ಕಾರ ಅದೆಲ್ಲ ಕಾಮನ್ ಅಲ್ಲ ಗೈಸ್. ಮೊಬೈಲ್ ತುಂಬಾ ದೂರದಲ್ಲೈತೆ, ಒಲೆಗೂ ಅದಕ್ಕೂ ಏನಾರು ಆಗ್ಬಿಡುತ್ತೆ ಅಂತ ಎಲ್ಲ ಥಿಂಕ್ ಮಾಡ್ಬಿಡಿ ಗೈಸ್.
ಪಪ್ಪು ಸುಮ್ಕುಚ್ಪ.
ಅಕಸ್ಮಾತ್ ಹೋದ್ರೆ ಇನ್ನೊಂದು ತಗೊಳಕ್ ರೆಡಿ ಆಗಿದ್ವಿ. ಸೊ 99%, 99% ಹಾಳಾಗ್ಬಿಟ್ಟಿದೆ ಮೊಬೈಲು. ಅದಕ್ಕೆ ಫುಲ್ಲು ಹಾಳಾಗತಕ್ಕ ಯೂಸ್ ಮಾಡೋಣ.
ಹೋದ್ರೋಗ್ಲಿ ಅಂತನಾ? ತಗೊಳ್ಳೋ ಗಂಟನಾರ ಇರ್ಬೇಕಲ್ವಾ ಗೈಸ್?
ಅಕಸ್ಮಾತ್ ಇದು ಇವಾಗಲೇ ಜಸ್ಟ್ ಹಾಳಾದ್ರೆ ಈಗಲೇ ಹೋಗಿ ತಗೊಳ್ತೀನಿ.
ಓಹೋ, ಅಷ್ಟೊಂದ್ ಶ್ರೀಮಂತರ ಅನ್ಕೊಂಡಿದ್ಯಾ ನಿನ್ನ ನೀನೇ?
EMI
ಭ್ರಮೇಲ್ ಬದುಕ್ತವ್ರೆ ಗೈಸ್ ಇವ್ರು.
EMI ಕೊಡ್ತಾರೆ ಗೈಸ್, ನನ್ನ ಸ್ಯಾಲ್ರಿ ಅಕೌಂಟ್ ಇರೋದ್ರಿಂದ.
ಅದೇನೇ ಸಾಲ ಮಾಡ್ಕೊಂಡ್ ಸಾಲ ಮಾಡ್ಕೊಂಡ್ ಜೀವನ ಪೂರ್ತಿ ಸಾಲ ತೀರ್ಸ್ಕೊಂಡೇ ಇರು ಅಂತ
ಸಾಲ ಮಾಡಿ ಅದ್ರ ತುಪ್ಪ ತಿನ್ನು ಅಂತ ಒಂದು ಸಾಂಗ್ ಇಲ್ವಾ? ಯಾಕೆ ತಲೆ ಕೆಡ್ಸ್ಕೋಬೇಕು ಗೈಸ್?
ಸಾಂಗ್ ಇರೋದದು. ನಿನ್ನ ಜೀವನದಲ್ಲೂ ಹಂಗೆ ಇರು ಅಂತ ಏನಿಲ್ಲ.
ಎಂಜಾಯ್. ಹಂಗಂತ ಏನು ಉಪವಾಸ ಇದೆಯಾ? ಸಾಲ ಐತೆ ಅಂತವ? ಸಾಲ ಇದ್ರೆ ಉಪವಾಸ ಇರ್ಬೇಕು ಎರಡು ಟೈಮ್, ಅವಾಗ ದುಡ್ಡು ಉಳಿದು.
ದುರಂಕಾರ ಇರ್ಬಾರ್ದು ಸಾಲ.
ದುರಹಂಕಾರ ಅಲ್ಲ ಇದು.
ಹ್ಞೂ, ಮತ್ತೆ ಹೋದ್ರು ಹೋಗ್ಲಿ ನನ್ ಫೋನ್ ತಗೋತೀನಿ ಅಂದ್ರೆ ದುರಂಕಾರನೆಯ.
ಈ ಮೊಬೈಲು ಗೈಸ್ ಚಾರ್ಜೇ ನಿಲ್ತಾ ಇಲ್ಲ ನನಗಂತೂ, ತಲೆ ಕೆಟ್ಟೋಗ್ಬಿಟ್ಟಿದೆ. ಹಾಳು ಆಗ್ತಾ ಇಲ್ಲ ಇದ್ದಾಗೆ ಪೂರ್ತಿ ಡೆಡ್ ಆಗ್ಬಿಡೋಗ್ ನಮ್ಮ ನವಿ ತರ ಮೊಬೈಲ್ ತರ, ನಮ್ಮ ನವಿ ಮೊಬೈಲ್ ತರ.
ಆ
ಅದು ಅದು ಹಾಳಾಗ್ತಾನೆ ಇಲ್ಲ, ಫುಲ್ ಡೆಡ್ ಆಗಿ. ಹಿಂಸೆ ಕೊಡೋಗೋತೈತೆ ನನಗೆ. ಪೂರ್ತಿ ಹಾಳಾಗತಕ್ಕ ತಗೊಳ್ಳೋದ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ನಾನು. ಈ ಕಡೆ ದೋಸೆ ಬಿಡ್ತಾ ಇದ್ದೀನಿ ಗೈಸ್, ಸಾಕಾರ ಬರ್ತೈತೆ ಮಾತ್ರ. ಇದು ನಮ್ಮ ನವಿ ಡೇಟಾದಾಗೆಲ್ಲ ಫಿಕ್ಸ್ ದೋಸೆನೆ. ಯಾಕೇಳಿ ಅವಳಿಗೆ ಮಾಡೋಕ್ಕಾಗಲ್ಲ, ನಾನು ದೋಸೆ ಮಾಡ್ಬಿಟ್ರೆ ನಮ್ಮ ಯಜಮಾನ್ರು ಬಿಟ್ಕೊಡ್ತಾರೆ 2 ಟೈಮ್ 3 ಟೈಮು ಅಂತ ಪ್ಲ್ಯಾನ್. ಸೊ ಅದರಿಂದ ಈ ಸಲ ಒಂದು 2 ದಿನ ಲೇಟ್ ಆಗೋಯ್ತು.
ಇಲ್ಲ ಗೈಸ್, ಏನಂದ್ರೆ ಇವಾಗ ವಾರ ವಾರ ಇವರು ಮಕ್ಳಿಗೆ ಅಂದ್ರೆ ಚಿಕನ್ ತಂದೆ ತರೋರು. ಒಂದ್ ಸ್ವಲ್ಪ ತಂದಿರೋದು ಅದೇ ಆಗಿರೋದು. ಯಾವಾಗ್ಲೂ ಚಿಕನ್ ತಿಂದು ಅಭ್ಯಾಸ ಆಗಿ ದೋಸೆ ಮಾಡಿದ್ರೆ ಈ ಸತಿ ದೋಸೆ ಮಾಡಿಲ್ಲ, ಡೇಟ್ ಆಗಿ ಯಾವಾಗ್ಲೇನೆ 2 ದಿನದಲ್ಲಿ.
ಆದ್ರೂ ನೀನು ಡೇಟ್ ಆದಾಗ ದೋಸೆ ತಾನೇ ಮಾಡೋದು. ಅದೇ ಅದೇ ಹೇಳ್ತಾ ಇರೋದು, ಇದೇ ಫಸ್ಟ್ ಟೈಮ್ ಲೇಟ್ ಮಾಡಿರೋದು ನಮ್ಮ ನವಿ.
ಏನಂದ್ರೆ ಅಂದ್ರೆ ಇವಾಗ ಸಂಡೇ ಆಗಿರೋದ್ರಿಂದ ಚಿಕನ್ ಬೇಕು ಅನ್ಸುತ್ತೆ, ಅದಕ್ಕೇನೆ ಪನ್ನೀರ್ ತರಿಸ್ಬಿಟ್ಟು ದೋಸೆ ಮಾಡ್ಬಿಡೋಣ, ಅವಾಗ ಮಕ್ಳಿಗೆ ಆಸೆ ಆಗಲ್ಲ ಅಂತ ಅನ್ಬಿಟ್ಟು ಪನ್ನೀರ್ ಮಾಡಿ ದೋಸೆ ಮಾಡಿದ್ದೆ.
ಪನ್ನೀರ್ ರೆಡಿ ಇದೆ. ಅದನ್ನ ಈ ಪನ್ನೀರ್ ಚಿಕನ್ ಫ್ರೈ ತರ ಮಾಡಿದ್ರೆ ಸಖತ್ ಇರೋದು.
ಇಲ್ಲಾಂದ್ರೆ ಇವತ್ತು ಬೇರೆ ಏನಾದ್ರು ಫ್ರೈಡ್ ರೈಸ್ ಮಾಡಿದೆ, ಪನ್ನೀರ್ ಫ್ರೈಡ್ ರೈಸ್, ಇಲ್ಲಾಂದ್ರೆ ಬೇರೆ ಏನಾದ್ರು ಮಾಡೋಣ ಅಂತ ಇದ್ದೆ.
ಮಶ್ರೂಮ್ ಖಾಲಿ ಆಯ್ತಾ? ಈ ಒಂದ್ ತಿಂಗಳು ಮಶ್ರೂಮು ಪನ್ನೀರ್ ಆಗೈತೆ ನಮ್ಗೆ ಗತಿ.
ಮಶ್ರೂಮ್ ಖಾಲಿ. ಅಂದ್ರೆ ಮಶ್ರೂಮ್ ಅನ್ನು ಒಬ್ಬೊಬ್ರು ಚಿಕನ್ ಅಂತ ಹೇಳ್ತಾರೆ, ಅದು ನಿಜನ. ಆಮೇಲೆ ಹಳ್ಳಿ ಕಡೆ ಎಲ್ಲ ಅದು ಇಟ್ಕೊಂಡು ತಿನ್ನೋದೇ ಇಲ್ಲ ಮಶ್ರೂಮ್ನ. ಆದ್ರೆ ಇಲ್ಲಿ
ತಿನ್ನಕ್ ಚೆನ್ನಾಗಿ ಅಂದ್ರೆ ಸಾಂಬಾರ್ ಹೆಂಗ್ ಮಾಡ್ತಾರಲ್ಲ, ಚಿಕನ್ ಹಾಕೋ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ, ಅದರಿಂದ ಚಿಕನ್ ತರ ಇರುತ್ತೆ.
ಇಲ್ಲೂ ಹಂಗೆ ಅಲ್ಲ, ನಾನೇ ಇದ್ರಲ್ಲೂ ಮಶ್ರೂಮ್ ಒಂದ್ 2-3 ದಿನ ಇಟ್ಕೊಂಡು ತಿನ್ನಲ್ಲ ಅಂತ ಹೇಳ್ತಾರಲ್ಲಪ್ಪ, ಇಲ್ಲಿ ಇಟ್ಟಿರ್ತಾರೆ.
ಅವತ್ತಿನ ಮಾಡ್ಕೊಂಡು ಅಂದ್ರೆ ಒನ್ ಟೈಮ್ಗೆ ಮಾಡ್ಕೊಂಡು ಖಾಲಿ ಮಾಡ್ಬೇಕು. ಇಲ್ಲೆಲ್ಲ ಫಾರಂ ಮಶ್ರೂಮ್ ಬರೋದು, ಹಳ್ಳಿ ಕಡೆ ಎಲ್ಲ ಬೆಳೆಯೋದು ತೋಟದಲ್ಲಿ ಅಲ್ವಾ, ಹಾಳಾಗ್ಬಿಡುತ್ತೆ ಅಂತ ಅವರು ಅವತ್ತೇ ತಗೊಂಡ್ ಅವತ್ತೇ ಕುಯ್ಕೊಂಡು ಅವತ್ತೇ.
ಏನೋ ಗೊತ್ತಿಲ್ಲ ಅದ್ರ ಬಗ್ಗೆ ಏನೇನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಗೈಸ್.
ಒಂದೊಂದ್ ಮಶ್ರೂಮ್ ವಿಷ ಎಲ್ಲ ಇರುತ್ತಪ್ಪ, ತಿಂದ್ರೆ ಸತ್ತೋಗೋದೆಲ್ಲ ಚಾನ್ಸ್ ಇರುತ್ತೆ.
ಏನೇನೋ ಹೇಳ್ತಾರೆ ನಮ್ಮ ಅಜ್ಜಿ ಹೇಳೋದು, ಆ ರೀತಿ ಎಲ್ಲ ಇಟ್ಕೊಂಡ್ ತಿನ್ಬಾರ್ದು. ಆಮೇಲೆ ಒಂದಿನಾನು ಇಡ್ತಿದ್ದಿಲ್ಲ ಅವರು, ಅವತ್ತೇ ಕಿತ್ಕೊಂಡು ಅವತ್ತೇನೆ ಮಾಡ್ಬಿಟ್ಟಿರೋರು. ಆ ರೀತಿ ಇಟ್ಕೊಂಡ್ ಆದ್ರೆ ಬೆಂಗಳೂರಲ್ಲಿ ಆ ರೀತಿ ಏನಲ್ಲ
ಇಲ್ಲ ಅಂಗಡಿಗೆ ತಂದೆ ಒಂದ್ ವಾರ ಆಗಿರುತ್ತೆ ಅವ್ರು, ನಾವು ಮನೆಗೆ ತಂದು ಒಂದ್ 2-3 ದಿನ ಆಗಿರುತ್ತೆ, ಆಮೇಲೆ ಮಾಡ್ಕೊಂಡ್ ತಿಂದು. ಏನ್ ಖುಷಿ, ಈ ಖುಷಿ ನಿಂತ್ಕೊಂಡಿದೆ ನೋಡಿ, ಕಾಣಿಸ್ತಾ ಇದೆನಾ? ಏನ್ ಮಗನೇ, ಯಾರಿಷ್ಟ ಯಾರಿಷ್ಟ ಯಾರಿಷ್ಟ? ಕಾಪಿ ಕೊಡು. ಯಾರಿಷ್ಟ? ದೋಸೆ ಮಾಡ್ತಾ ಇದ್ದೀನಿ, ಯಾರಿಷ್ಟ ಹೇಳು,
ರೀ. ನೀವು ಖುಷಿ ತಿನ್ಸಿ, ನಾನು ಜೀವನ್ ತಿನ್ಸಿ.
ಯಾರಿಷ್ಟ ಹೇಳ್ತಿಲ್ಲ ಗೈಸ್ ಯಾರಿಷ್ಟ ಅಂತ, ಅವ್ರ ಅಮ್ಮ ಇಷ್ಟ ಅಂತ ಹೇಳ್ತಿದ್ದು ಇಷ್ಟ ತಪ್ಪ. ಪನ್ನೀರ್ ಐತೆ ಗೊತ್ತು.
ನಾನೇ ಇಷ್ಟ ಅವನಿಗೆ, ನೀವು ಹಿಂಸೆ ಕೊಡ್ತೀರ ಅಂತ ಹುಡುಗ ಹೇಳ್ತಾ ಇಲ್ಲ ಅಷ್ಟೇನೆ.
ಖುಷಿ ಯಾರಿಷ್ಟನವ? ಯಾರಿಷ್ಟ? ಹಾ ಸುಡ್ತಾ ಇದು ಗೊತ್ತು, ಯಾರಿಷ್ಟ? ಅಪ್ಪ. ಮತ್ತೆ ಇನ್ನೊಂದೇನು ಗೊತ್ತಾ ಗೈಸ್, ನಿನ್ನೆ ನಮ್ಮ ದಿವ ಜೋಳ ಕೇಳ್ದ ಅಂತ ಜೋಳ ಮಾಡಿಕೊಟ್ಟೆ. ಅದಕ್ಕೆ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಡು ಅಂತ ಯಾವ್ದೋ ವಿಡಿಯೋದಲ್ಲಿ ನೋಡ್ಬಿಟ್ಟವನೆ. ಬರೀ ಜೋಳ ಮಾಡ್ಕೊಟ್ಟಿದ್ರೆ ಚೆನ್ನಾಗಿ ತಿಂದಿರೋನು. ಮೊನ್ನೆ ಹಂಗೆಲ್ಲ ಮಾಡ್ಕೊಟ್ಟಿದ್ದೆ, ಬರೀ ಜೋಳನೇ ತಿಂದ. ನೆನ್ನೆ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದು ಹಸಿ ಆಗೋಯ್ತು, ತಿನ್ಲಿಲ್ಲ ಗೈಸ್, ಹಂಗೆ ಮಾಡಿದ್ರು ಇವಾಗ.
ಟೊಮೊಟೊ ಹಾಕ್ಬೇಕಾಯ್ತು, ಸೌತೆಕಾಯಿನ ಅದನ್ನ ಸಿಪ್ಪೆ ಇದ್ ಮಾಡ್ಬಿಟ್ಟು ಹಾಕ್ಬೇಕಾಯ್ತು, ಹಂಗೆ ಹಾಕಿದ್ದು. ದೋಸೆ ಹಾಕದ ಬಂದೈತೆ, ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿರುತ್ತೆ ಗೈಸ್. ಈ ಬುಟ್ಟಿ ಬುಟ್ಟಿ ಬಡ್ಕೋರೆ
ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀವಿ ನಿಮ್ಗೆ. ಮಸಾಲೆ ದೋಸೆ ಥರ ಮಾಡ್ತಾ ಇದ್ದೀನಿ, ಅದೇ ಸೀದೋಯ್ತೈತಿ ನೋಡಿ ಗೈಸ್. ಇಲ್ಲಿ ದೋಸೆ ತಿಂತಾ ಇದ್ದಾರಾ, ಇಲ್ಲಿ 3 ಜನ ಕೂತ್ಕೊಂಡು ತಿಂತಾ ಇದ್ದಾರೆ, ಇಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. ಅಮ್ಮ I love you. ಚೆನ್ನಾಗಿದೆಯಾ ಮಾಡ್ಕೊಟ್ಟಿದ್ದು?
ಸೂಪರ್ ಐತೆ ಬಿಟ್ಟು.
ಹೌದಾ?
ಎಲ್ಲ ನಾನೇ ಮಾಡಿರೋದು. ದೋಸೆ ಅಂದ್ಬಿಟ್ಟಿರೋದು ನೀವು.
ದೋಸೆ ಬಿಡೋದು ಎಷ್ಟು ಕಷ್ಟ ಗೊತ್ತಾ, ಸೀದೋಗ್ಬಿಡುತ್ತೆ ನೋಡಿ ಗೈಸ್.
ಓಹೋ,
ಒಂಚೂರು ಯಾಮಾರಿದ್ರೆ ಇಲ್ಲಿ ಸೀದೋಗ್ಬಿಡುತ್ತೆ. ಈಗ ಆಲ್ಮೋಸ್ಟ್ ಸೀದಿದೆ.
ಯಾಕೆ ಮಾಡ್ತೀರಾ?
ಇದೇ ಥರ ಇರ್ಬೇಕು ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮಿಸಸ್ಗೆ ರೋಸ್ಟ್ ಆಗಿ. ಇದು ಕರ್ಮ್ ಕರ್ಮ್ ಅಂತ ಇರುತ್ತೆ, ಅಂಗಡೀಲಿ ಮಾಡ್ಕೊಡ್ತಾರಲ್ಲ ಅದೇ ಥರ ಇರುತ್ತೆ.
ಪನ್ನೀರ್ ಇಲ್ಲ.
ಇದನ್ನೇ ಚಿಕ್ಕದಾಗಿ ಮಡಚಿರೋ ಗೈಸ್ ಹಿಂಗೆ.
ದೋಸೆ ತಿನ್ನು.
ಮಸಾಲ ದೋಸೆ.
ರೀ, ಅವ್ನಿಗೆ ಪನ್ನೀರ್ ಅಂತ ಹಾಕ್ಬಿಡಿ. ಒಂದ್ ಸಾಕು ರೀ, ತಲೆ ನೋವು ಹತ್ಕೊಬಿಡ್ತತ್ರಿ, ಸೀಸ್ಬಿಟ್ಟು ಕೊಟ್ಟಿದ್ದೀರ.
ರೋಸ್ಟ್ ಮಾಡಿರೋದಮ್ಮ. ಓಕೆ, ಸಾರಿ. ಎಕ್ಸಸೈಸ್ ಮಾಡಕ್ಕೆ ರೆಡಿನಾ? ಹಾಂ, ABCD ಹೇಳು.
A B
ಹ್ಞೂ ಹ್ಞೂ ಹ್ಞೂ
C D
ಹ್ಞೂ
E F G H I J
ಹ್ಞೂ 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 ಹ್ಞೂ. ದಿವಿ, ಇವಾಗ ನಾನು ಹೇಳ್ಕೊಡ್ತೀನಿ, ಅದು ಹೇಳು. ತರೀಕೆರೆ
K
ಎರಿ ಮೇಲೆ
L
ಮೂರು ಕರಿ
ಒಳಗಡೆ
ಕುರಿಮರಿ ಮೇಯ್ತಿತ್ತು. ಬಂದ್ಬಿಡ್ತಾ?
ಗುಡ್.
ಸಂಪಂಗಪ್ಪನ ಮಗ ಮಗ ಮರಿ ಸಂಪಂಗಪ್ಪ.
ನಿಜ ಹೇಳ್ಬೇಕಂದ್ರೆ ನಂಗೆ ಹೇಳಕ್ ಬರಲ್ಲ.
ನೋಡಿ ಗೈಸ್, ನಮ್ ನವಿಗೆನೆ ಬರಲ್ಲ ಒಂದ್ ಅದು ಹೇಳಕ್ಕೆ. ಅಯ್ಯೋ ಕರ್ಮ. ಇನ್ನೊಂದ್ಸತಿ ಹೇಳ್ತೀವಿ ಹಂಗನೆ ಅದನ್ನೇ. ಸಂಪಂಗಪ್ಪನ ಸಂಪಂಗಪ್ಪನ ಸಂಪಂಗ್ ಮರಿ ಥೂ ಅಲ್ಲ, ಸಂಪಂಗಪ್ಪನ ಸಂಪಂಗಪ್ಪನ ಅಪ್ಪನ ಮಗ ಮರಿ ಸಂಪಂಗಪ್ಪ.
ಮರಿ ಸಂಪಂಗ.
ಸಂಪಂಗಪ್ಪ ಹೇಳು, ಸಂಪಂಗಪ್ಪ ಹೇಳು ಬಂದಂಗ ಮರ್ಲಿ.
ಬಂಕ.
ಮರಿ ಸಂಪಂಗನ ಮರಿ ಹೇಳು, ಮರಿ ಸಂಪಂಗಪ್ಪನ ಅಪ್ಪನ ಅಪ್ಪ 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 ಸಂಪಂಗಪ್ಪ.
ಮರಿ ಮಂಗ.
ಗಾನವಿ ಹೇಳು. ದಿವಿತ್, ಕುಶಿಕ್, ವಿಜಯ್,
ನ್ಯಾಷನಲ್ ಅನಿಮಲ್ ಏನು? National animal
tiger.
ಎಲ್ಲ ಮರ್ತ್ಕೊಬಿಟ್ಟಿದ್ಯಾ. ನ್ಯಾಷನಲ್ ಬರ್ಡ್? ಆ ಬರ್ಡ್ ಹೇಳು, ಬರ್ಡ್ ಹೇಳು, ಹೇಳು ಹೇಳು.
ಹೇಳ್ಕೊಡು.
ಬರಲ್ವಾ?
ಹಾ,
ಆ ಅಲ್ಲ, ಬರ್ಡ್ ನಾನು ಕೇಳ್ತಿರೋದು.
ಹೇಳ್ಕೊಡ, ಪರವಾಗಿಲ್ಲ.
ಪಿಕಾಕ್. ಆ
ಹೇಳು. ಗುಡ್. ಟೈಗರ್ ಹೇಳು. Lion,
what is national flower? Flower, flower ಹೇಳು.
ಲೋಟಸ್,
ಫ್ಲವರ್.
ಮ್ಯಾಂಗೋ. ಆಮೇಲೆ ಇನ್ನೊಂದು ಏನು ಹೇಳ್ಕೊಟ್ನಲ್ಲ,
ಗಂಗಾ ರಿವರ್.
ಗಂಗಾ.
Kaveri, Krishna, Bhima, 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 Hemavathi,
Krishna ಅಲ್ಲ ಕೃಷ್ಣ, ಅಯ್ಯ
Kapila, Sharavati, Godavari. ಅಲ್ಲಿ ನೋತಾಯ್ತಾ? ಸಾಕು ಬಿಡು ಅಲ್ಲಿ.
ಇಲ್ಲಿ ನೋವು ಬರುತ್ತೆ ಮಗ್ನೆ, ಅಲ್ಲಿ ನೋವು ಬರಲ್ಲ, ಇಲ್ಲಿ ನೋವು ಬರುತ್ತೆ.
ಸರಿ ಓಕೆ ಬಿಡಪ್ಪ. ಎಕ್ಸರ್ಸೈಸ್ ಮಾಡ್ಸೋ ಹೊತ್ತಿಗೆ ಸುಸ್ತಾಗೋಯ್ತು ಅವನಿಗೆ.
ಇದ್ ಹೇಳ್ಬಿಟ್ಟು ನಾನು ಹೇಳ,
ನವಿ, ಟಂಗ್ ಟ್ವಿಸ್ಟರ್ ನೀನ್ ಹೇಳ್ತೀಯಾ? ನಾನು ಹೇಳ್ಕೊಡ್ತೀನಿ, ಅದು ಹೇಳು.
ನಾನು ಹೇಳಿ ಹೇಳ್ಕೊಡೋದು ಬೇಡ, ನಾನು ಹೇಳೋದು ಬೇಡ, ಈಸಿಯಾಗಿರೋದು ಬೇಡ, ಕಷ್ಟವಾಗಿರೋದು ಬೇಡ, ನನ್ನ ಆಡ್ಕೊಳ್ಳೋದು ಬೇಡ, ನೀನು ಬೇಕಾಗಿಲ್ಲ, ನಾನು ಹೇಳಲ್ಲ,
ಈಸಿ ಆಗಿರೋದು, ಈಸಿ ಆಗಿರೋದು ನಾನು ಹೇಳ್ತೀನಿ ನೋಡು. ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ಸ್ಪೀಡಾಗಿ. ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. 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 ಹೇಳು.
ಅಪ್ಪ
ಏನ್ ಮಗನೇ, ಅಮ್ಮಂಗೆ ಹೇಳಕ್ ಬರಲ್ಲ ನೋಡು. ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿಮರಿ ಮೇಯ್ತಿತ್ತು. ಇದೇನೋ ಈಸಿ ನವೇ. ಇನ್ನೊಂದು ಐತಲ್ಲ ಅದು, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಹೇಳಿದ್ದು ಒಂದೇ ಒಂದ್ಸತಿ ಹೇಳಿ ನೀನು.
ಬೇಡ.
ಇದು ತುಂಬಾ ಕಷ್ಟ ಐತಿ, ಹೇಳಕ್ಕೇನೆ ಕಷ್ಟ ಐತಿ ಇದು. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಅಪ್ಪ ಬಡ್ಡಾಯ್ತು ಬಡ್ಡಾಯ್ತು ಬಡ್ಡಾಯ್ತಾ?
ಹ್ಮ್ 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 ಸಾಕು, ಬರ್ದಿದ್ ಬಿಡು ಎತ್ತಿಕ್. ಸಾಕಾಯ್ತಾ?
ಇನ್ನೊಂದು
ಕೈ ನೋವು ಆಗ್ಬಿಟ್ಟು.
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಅದ ಸ್ಪೀಡಾಗಿ ಹೇಳು,
ಕೆಂಪು ಕುಂಕುಮ ಕಪ್ಪು ಕುಂಕುಮ ಅದೇ ಹೇಳ್ಬೋದು. ರೈಲು ಲಾರಿ ಹೇಳಿ ನೀನು. ಜಸ್ಟ್ ಈಸಿಯಾಗಿರೋದು ಕೊಡ್ತೀನಿ. ರೈಲು ಲಾರಿ, ಲಾರಿ ರೈಲು.
ಬೇಕಾಗಿಲ್ಲ, ನೀನ್ ಹೇಳು ಅಂತ
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಸ್ಪೀಡಾಗಿ ಹೇಳ್ಬೇಕು.
ಇದಕ್ಕಿಂತ ಬಿಡಾಗ.
ಹ್ಮ್,
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ನನ್ನ ಹಿಡಿಬೇಡ ಹಂಗೆ.
ಬಾಲನ ಬೆಟ್ಟಿಗೆ ಬಟ್ಟಿ
ಇವನ್ ಕೈಲಿ ಹೇಳ್ಸು.
ದಿವ ಹೇಳವ.
ಅದರಲ್ಲಿ ಅದಕ್ಕೆ ಹಾಕ್ಬೇಕು.
ರೈಲು ಹೇಳು. ರೈಲು,
ರೈಲು ಲಾರಿ
ಲಾಯಿಲು ಲಾರಿ.
ಲಾರಿ, ಲಾರಿ.
ನಾನು
ನಾನು ಹೇಳ್ಕೊಟ್ಟಂಗೆ ಹೇಳು. ಲಾರಿ ಲಾರಿ
ತಗೊಂಡ್ ಬಂದೆ.
ರೈಲು ಲಾರಿ ರೈಲು
ಹೇಳ್ದಷ್ಟು ಹೇಳು ನೀನು. ಲಾರಿ, ರೈಲು, ರೈಲು, ರೈಲು.
ಲಾರಿ ಲಾರಿ
ಲಾಲಿ ಅಲ್ಲ ಕಣೋ, ರೈಲು.
<laughs> ನೀನ್ ಹೇಳು ಸಾಕು.
ನಾನು ಹೇಳಲ್ಲ, ವಿಡಿಯೋ ಮುಂದೆ ಹೇಳಲ್ಲ,
ಆಯ್ತು, ವಿಡಿಯೋ ಕಟ್ ಮಾಡಿದೀನಿ ಹೇಳು.
ನಂಗೆ ಗೊತ್ತು.
ನಮ್ಮ ವ್ಯೂವರ್ಸ್ ಒಬ್ರು ಕಮೆಂಟ್ ಹಾಕಿದ್ರು, ಪಾರ್ಕಿಗೆ ಕರ್ಕೊಂಡೋಗಿ ಮಕ್ಕಳನ್ನ ಅಂತ. ಅದಕ್ಕೆ ಕರ್ಕೊಂಡ್ ಹಾಯ್.
ಅಣ್ಣ.
ಖುಷಿ ಅವ್ರಿಗೆ ಹೊರಗಡೆ ಬರೋದಲ್ಲ, ಖುಷಿನಾ? ಇದು ಪಾರ್ಕ್ ಅಲ್ಲ, ಗ್ರೌಂಡ್. ಸಾಕಾಗಿದೆ ಮಾತ್ರ ಗ್ರೌಂಡ್ ಅಲ್ವಾ?
ಅದು ಮಕ್ಳ ತರ ಕರ್ಕೊಬರ್ಬೇಕು, ಮಕ್ಳು ಖುಷಿ ಆಗುತ್ತೆ.
ಆಮೇಲೆ ಬಾಲ್ ಎಲ್ಲ ತರ್ಬೇಕು. ಅದು ಬಿಟ್ಬಿಟ್ಟು ಸಂಜೆ ಹೊತ್ತು ಹಿಂಗ ಒಂದ್ ರೌಂಡ್ ಹಾಕೊಂಡು ಹೋಗಕ್ಕೆಲ್ಲ ಬರೋದು.
ಬಾಲ್ ಐತಂತ ಬಾಲ್. ಸೊ ಹೋಗಿದ ಕೆಲ್ಸಕ್ಕೆ ಮುಗಿಸ್ಕೊಂಬಂದು ಗೈಸ್.
ಏನು
ನಾವು ಹೋಗಿದ್ದು ಬರೀ ಜಸ್ಟ್ ಒಂದು ಟೊಮೊಟೊ ತರಕ್ಕೋಸ್ಕರ ಎಲ್ಲ ಹೋಗಿದ್ದು. ಹಾಗೆ ವಾಕ್ ಮಾಡೋಣ ಅಂತ ಹೇಳಿದ್ರು ನಮ್ಮಲ್ಲಿ.
ಗ್ರೌಂಡ್ ಹೋಗ್ಬಿಟ್ ಬಂದು
ಗ್ರೌಂಡ್ಗೆ ಹೋಗಿ ವಾಕ್ ಮಾಡ್ಕೊಂಬಂದು ಇವಾಗ ಟೊಮೊಟೊ ಮತ್ತು ಚಪಾತಿ ಗೊಜ್ಜು, ಟೊಮೊಟೊ ಚಿತ್ರಾನ್ನ, ಥೂ, ಟೊಮೊಟೊ ಗೊಜ್ಜು ಚಪಾತಿ. ಗುಳ್ಳೆ ಆಗ್ಬಿಟ್ಟಿದೆ ಗೈಸ್, ನೋವು ತಗೋಬೇಕು.
ಯಾರ ಕಣ್ಣಾಕಿದ್ರೆ ಗೈಸ್ ಹುಡುಗಿರು.
ಈಟಾಗೈತಿ, ಯಾರು ಕಣ್ಣಾಗ್ತಾರೆ? ಒಳ್ಳೆ ತಿಮ್ಮನ್ ಥರ ಇದೀನ, ನನಗೆ ಯಾರು ಕಣ್ಣಾಕ್ತಾರೆ ಅಲ್ವಾ ಗೈಸ್? ನೋಡಿ ಗೈಸ್, ನನ್ನ ಹೆಂಡತಿ ನನ್ನನ್ನೇ ರೇಗ್ಸಂಗೆ ಆಗ್ಬಿಟ್ಲು. ನಾನು ಇವಳನ್ನ ರೇಗಿಸ್ತಿದ್ದೆ, ಇವಳು ನನ್ನ ರೇಗ್ಸ.
ಎಂತದಿಲ್ಲ, ನನಗೆ ನೀನ್ ಚೆನ್ನಾಗಿ.
ಹೌದಾ? ನನಗೆ ನಾನು ತಿಮ್ಮನ್ ಥರ ಇದ್ದೀನಿ. ಅಯ್ಯ ದಿವಿ, ಕಟಿಂಗ್ ಮಾಡಿಸ್ತೆ, ಯಾವಾಗ ಮಾಡಿಸ್ತೋ?
ಸಕ್ಕದ ಮಾಡ್ಸೋಣ ಆದ್ರೆ ಕಟಿಂಗ್ ಮಾಡ್ಸಿದ್ರು ಕಟಿಂಗ್ ಮಾಡ್ಸೋದಂಗ್ ಕಾಣ್ತಾವನೆ ನೋಡಿ.
ಜಸ್ಟ್ ಸೈಡಲ್ಲಿ ಮಾತ್ರ ಎಸೆದ, ಕಿವಿ ಹತ್ರ.
ನಾನು ಪೊಲೀಸ್ ಕಟಿಂಗ್ ಪೊಲೀಸ್ ಅವ್ರು ಮಾಡ್ಸಾರ ನೋಡು, ನನ್ನ ತಮ್ಮಂಗೆ ಚಿಕ್ಕ ವಯಸ್ಸಲ್ಲಿ ಹಂಗೆ ಮಾಡ್ಸೋ ಪೊಲೀಸ್ ಕಟಿಂಗ್ ಅಂತಾರ. ಫುಲ್ಲು ಎಲ್ಲ ಕೂದಲೆಲ್ಲ ತೆಗ್ದ್ಬಿಟ್ಟಿದ್ರೆ ಇಷ್ಟೇ ಚುಂಟ ಬಿಟ್ಟಿರೋರು ಇಲ್ಲಿ, ಅದು ಬಿಡ್ತಿದ್ದಿಲ್ಲ, ಫುಲ್ಲು ಫುಲ್ಲು ಮಾಡಿ ಇಕ್ಕಿರೋರು. ಆ ರೀತಿ ತುಂಬಾ ದಟ್ಟವಾಗೈತೆ ಕೂದಲು, ಬೇಗ ಬೆಳೆದು ಬಿಡುತ್ತೆ. ಅದರಲ್ಲಿ ನಾನು ಜಾಸ್ತಿ ಎಣ್ಣೆನೂ ಹಾಕಲ್ಲ, ಕೊಬ್ಬರಿ ಎಣ್ಣೆ ಅಪರೂಪಕ್ಕೆ ಎಣ್ಣೆ ಹಾಕ್ತೀನಿ ಅಷ್ಟೇನೆಯ.
ತುಂಬ ಸ್ಮೂತ್ ಐತಿ. ಅವ್ರ ಅಪ್ಪನ ಥರ ಸ್ಮೂತ್. ಇರಿ, ಕೂದಲು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಸರಿ ಮಾಡಿ ತೋರಿಸ್ತೀವಿ.
ಅದರಿಂದ ಕೆಂಚಗೈತೆ ಕೂದಲು.
ನೋಡಿ ಗೈಸ್, ನಮ್ಮ ದಿವಂದು ಹೇರ್ ಸ್ಟೈಲ್ ಯಾವ ಥರ ಇದೆ ಕಮೆಂಟ್ ಹಾಕಿ. ಅವ್ನ ದಿವ ಖುಷಿಯಾಗಿ ಹೋಗ್ಬಿಡೋಕು. ಈ ಹೇರ್ ಸ್ಟೈಲ್ಗಾರು ಒಂದು ಒಂದು ಲೈಕ್ ಮಾಡಿ ಗೈಸ್. ಚೆನ್ನಾಗಿದೆ ಇಲ್ಲೋ ಕಮೆಂಟ್ ಹಾಕಿ.
ಎಲ್ಲ ಎಲ್ಲ ದಿವಿ.
ವಾವ್, ಸಖತ್ತಾಗಿದೆ ಮಗನೇ, ಜೋಕರ್ ಥರ ಇರು. ಇದೇ ಚೆನ್ನಾಗಿ ಕಾಣ್ತಿತ್ತು ಅದೇ.
ಜೋಕರ್ ತರ ಅಂತ ಬೇಜಾರಾಗಲ್ವ ನಿಂಗೆ?
ನಾ ಸುಮ್ಮನೆ ಹಂಗಂದೆ ಗೈಸ್.
ಅಮ್ಮ ಹೆಂಗ ಮಾಡ್ತಾಳೆ?
ಪಾಪ, ಹೆಂಗೆಂಗೋ ಮಾಡ್ತಾಳ ಸುಮ್ಮನೆ. ಅಪ್ಪನೇ ಚೆನ್ನಾಗಿ ಮಾಡಿದ್ದಲ್ಲ ನಮ್ಗನೆ.
ಮುದ್ದಗಪ್ಪ ಇದು ನೋಡಪ್ಪ, ಮುದ್ದಗಪ್ಪ ನೋಡು, ಮುದ್ದಗ ಅಲ್ಲ.
ನಿಜವಾಗ್ಲೂ ಸಖತ್ತಾಗಿ ಕಾಣ್ತದೆ.
ಬಾಚಡಿಗೆ ಮುರಿದಾಕ್ಬಿಟ್ಟಿದ್ದಾನೆ ಗೈಸ್, ನಮ್ಮ ಖುಷಿ.
ಅಮ್ಮನ ಗುಡ್.
ಎಲ್ಲ ಬಾಬು ಅಮ್ಮ ಏನ ಗುಡ್ಡ.
ಓಕೆ ಗೈಸ್, ಇವತ್ತಿನ ವಿಡಿಯೋಗೆ ಎಂಡ್ ಮಾಡಿ ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ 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 ಮಾಡ್ರಾ.
ಬಾಯ್ ಬಾಯ್.
ಬಾಯ್.